Hi friends, welcome back to Preethiashu YouTube channel. So ಇದು Sunday vlog ಆಗಿರುತ್ತೆ. ಹಾಗೆಯೇ ಇವತ್ತು ಶ್ರೀರಾಮನವಮಿ ಇರೋದ್ರಿಂದ ನಾನು ಬೆಳಗ್ಗೆನೇ ಬೇಗ ಎದ್ದು ಪೂಜೆ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಸೊ ನನ್ನ ಹಸ್ಬೆಂಡು ಕೂಡ ಸ್ವಲ್ಪ ಹೆಲ್ಪ್ ಮಾಡಿಕೊಡೋದ್ರಿಂದ ಬೇಗ ಬೇಗ ಮಾಡೋಕ್ಕೆ ಈಸಿ ಆಗುತ್ತೆ. ಸೊ ನಾನು ಪೂಜೆ ಎಲ್ಲ ಮುಗಿಸ್ಕೊಂಡು ಮಾರ್ನಿಂಗ್ ಟಿಫನ್ ಪಲಾವ್ ಮಾಡಿದ್ದೆ. ಸೊ ನಾನು ಕೂಡ ಪಲಾವೆಲ್ಲ ತಿಂದ್ಬಿಟ್ಟು ರೆಡಿಯಾಗಿದ್ದೆ. ಸೊ ಸಮ್ಮರ್ ಇರೋದ್ರಿಂದ ನಾನು ಕೂಡ ಕೂದಲೆಲ್ಲ ಬಿಡಲ್ಲ ಜಾಸ್ತಿ, ಜಡೆ ಹಾಕ್ಕೊಂಡೇ ಇರ್ತೀನಿ. ಸೊ ನನ್ನ ಮಕ್ಕಳು ಕೂಡ ಇಬ್ಬರಿಗೂ ರೆಡಿ ಮಾಡಿದ್ದೆ. ಸೊ ನೋಡಿ ನಮ್ಮ ಗುಂಡ ಯಾವ ರೀತಿ ಆಟ ಆಡ್ತಾ ಇದ್ದಾನೆ. ಅವನಿಗಿನ್ನೂ ಇವಾಗ ನೈನ್ ಮಂತ್ಸು. ಸೊ ಅಲ್ಲೇ ಈಗ ಎದ್ದು ನಿಲ್ ನಿಂತ್ಕೊತಾ ಇದ್ದಾನೆ, ಮತ್ತು ನಡೆಯೋಕ್ಕೆಲ್ಲ ಸ್ಟಾರ್ಟ್ ಮಾಡ್ತಾ ಇದ್ದಾನೆ. ಸಪೋರ್ಟಿವ್ ಆಗಿ ಇಟ್ಕೊಂಡು ನಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ಹಾಗೆಯೇ ನನ್ನ ಮಗಳು ಕೂಡ ರೆಡಿಯಾಗಿದ್ಲು. ಅವಳು ಕೂಡ ಅವಳದ್ದು ವೀಡಿಯೋ ತಗೊಳ್ಳಿಲ್ಲ, ಹಾಗೆ ಒಂದು ಫೋಟೋ ತೊಗೊಂಡಿದ್ದೆ. ನನ್ನ ಇಬ್ಬರು ಮಕ್ಕಳಿಗೂ ಕೂಡ ಹೊರ್ಗಡೆ ಕರ್ಕೊಂಡು ಹೋಗೋದು ಅಂದರೆ ತುಂಬ ಇಷ್ಟ. ಸೊ ಅವರಿಗೂ ಹೊರ್ಗಡೆ ಎಲ್ಲ ತಿನ್ನಬೇಕು, ಹೊರ್ಗಡೆ ಸುತ್ತಬೇಕು ಅಂದರೆ ತುಂಬ ಇಷ್ಟ. ನಾನು ಕೂಡ ಹಾಗೇ ನನ್ನ ಥರ ನನ್ನ ಇಬ್ಬರು ಮಕ್ಕಳು. ಸೊ ಇವತ್ತು ನಾನು ನನ್ನ ಹಸ್ಬೆಂಡು ಎಲ್ಲರೂ ಹೊರಗಡೆ ಹೋಗ್ತಾಯಿದ್ದೀವಿ. ಟೆಂಪಲಿಗೆ ಹೋಗೋಣ, ಶ್ರೀರಾಮನವಮಿ ಇರೋದ್ರಿಂದ ಟೆಂಪಲಿಗೆ ಹೋಗೋಣ ಅಂತ ಹೋಗ್ತಾಯಿದ್ದು. ಇಲ್ಲೆಲ್ಲೂ ರಾಮನ ದೇವಸ್ಥಾನ ಇಲ್ಲ, ಹಾಗಾಗಿ ಇಲ್ಲಿರೋ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಬಂದಿದ್ದು. ಸೊ ಈ ದೇವಸ್ಥಾನದಲ್ಲಿ ನಿನ್ನೆ ಕರಗ ನಡೆದಿತ್ತು, ಹಾಗಾಗಿ ಇಲ್ಲಿ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ, ಫ್ಲವರ್ ಡೆಕೋರೇಷನು. ಮತ್ತು ಇಲ್ಲಿ ದೇವ್ರು ನೋಡೋಕ್ಕೆ ಒಂಥರ ಅಟ್ರ್ಯಾಕ್ಟಿವ್ ಆಗಿತ್ತು. ಅದೇನೋ ಒಂಥರ ಅದು ನೋಡ್ತಾ ಇದ್ರೆ ಆ ಖುಷಿನೇ ಬೇರೆ ಆಗ್ತಾಯಿತ್ತು. ಸೊ ನಾವು ಕೂಡ ಅಲ್ಲಿ ಒಂದು ಫೈವ್ ಮಿನಿಟ್ಸ್ ಟೈಮ್ ಸ್ಪೆಂಡ್ ಮಾಡಿಕೊಂಡೇ ಬಂದು ನೋಡಿ ಎಷ್ಟು ಚೆನ್ನಾಗಿದೆ ಅಲಂಕಾರ ಮಾತ್ರ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಒಂಥರ ನೋಡೋಕ್ಕೆ ಈ ಥರ ನೋಡೋಕ್ಕೆ ಏನೋ ಒಂಥರ ಖುಷಿ ಅನಿಸುತ್ತೆ. ಸೊ ನಾವು ಕೂಡ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದು ಹೊರಗಡೆ ಬಂದು ಸ್ವಲ್ಪ ತರಕಾರಿ ಎಲ್ಲ ಖಾಲಿಯಾಗಿತ್ತು ಅಂತ ನಾವು ತರಕಾರಿ ತಗೊಳಕ್ಕೆ ಬಂದಿದ್ದು. ನಾವು ಮೊದಲಿದ್ದಿದ್ದ ಏರಿಯಾದಲ್ಲೆಲ್ಲ ಇಷ್ಟು ಕಾಸ್ಟ್ಲಿ ಇರ್ತಾ ಇರಲಿಲ್ಲ, ಇಲ್ಲಂತೂ ತುಂಬ ಕಾಸ್ಟ್ಲಿ ಅಪ್ಪ, ಏನು ತೊಗೊಳಕ್ಕೆ ಹೋದ್ರೂ ತುಂಬ ಕಾಸ್ಟ್ಲಿನೇ ಇದೆ. ಸೊ ಹಾಗೆಯೇ ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡು ಇಬ್ಬರು ಕಬ್ಬಿನ ಜ್ಯೂಸ್ ಕುಡಿಯೋಣ ಅಂತ ಬಂದು, ಬಿಸಿಲು ಜಾಸ್ತಿ ಇರೋ ಕಾರಣದಿಂದ ಈ ಟೈಮಲ್ಲಿ ಏನಾದರೂ ಜ್ಯೂಸು ಏನಾದರೂ ಕುಡಿತಾನೆ ಇರಬೇಕು ಅನಿಸುತ್ತೆ. ಹಾಗೆಯೇ ನಾವು ಕೂಡ ಕಬ್ಬಿನ ಜ್ಯೂಸ್ ಕುಡಿದು ನನ್ನ ಮಗನೂ ಕೂಡ ಸ್ವಲ್ಪ ಕುಡಿಸಿದೆ. ನನ್ನ ಮಗಳು ಕಬ್ಬಿನ ಜ್ಯೂಸ್ ಕುಡಿಲಿಲ್ಲ, ಹಾಗಾಗಿ ಅವಳಿಗೆ ಐಸ್ ಕ್ರೀಮ್ ತೆಕ್ಕೊಟ್ಟೆ. ಸೊ ಐಸ್ ಕ್ರೀಮ್ ತಿಂದ್ಕೊಂಡು ಅವಳು ಬಂದಳು. ಇಬ್ಬರು ಎಲ್ಲರೂ ಮನೆಗೆ ಬಂದಮೇಲೆ ಸೊ ನಮ್ಮ ಮನೇಲಿ ಕಲ್ಲಂಗಡಿ ಹಣ್ಣು ತಂದಿದ್ರು ಅವ್ರ ಮಾಮ. ಸೊ ನನ್ನ ಮಗುಗೆ ಮಾತ್ರ ಕಲ್ಲಂಗಡಿ ಹಣ್ಣು ಅಂದರೆ ತುಂಬ ಇಷ್ಟ. ಯಾಕೆಂದರೆ ಅವ್ನು ಫ್ರೂಟ್ಸಲ್ಲಿ ತುಂಬ ಇಷ್ಟಪಟ್ಟು ತಿನ್ನೋದು ಅಂದರೆ ಕಲ್ಲಂಗಡಿ ಹಣ್ಣು. ಇದನ್ನು ಮಕ್ಳಿಗೆ ಕೊಡ್ಬೋದು ಈ ಸಮ್ಮರ್ ಟೈಮಲ್ಲಿ, ಯಾಕೆಂದರೆ ಡಿಹೈಡ್ರೇಟ್ ಆಗೋದ್ರಿಂದ ಈ ವಾಟ್ರ್ ಮಿಲನ್ ಕೊಡೋದ್ರಿಂದ ಅದು ಅವಾಯ್ಡ್ ಆಗುತ್ತೆ. ಹಾಗೆಯೇ ನಾನು ಸ್ವಲ್ಪ ಸಬ್ಬಕ್ಕಿ ಪಾಯಸದ ಥರ ಅವನಿಗೆ ಮಾಡಿ ತಿನ್ನಿಸಿದೆ. ನೋಡಿ, ನಾವಿಬ್ಬರು ಮಲಗಿದ್ದೀವಿ, ಇವರಿಬ್ಬರು ಏನು ಮಾಡ್ತಾಯಿದ್ದಾರೆ ಅಂತವ. ನಮ್ಮ ಗುಂಡು ಅಂತೂ ಇವಾಗ ಹೆವಿ ಟಾರ್ಚರ್ ಕೊಡ್ತಾ ಇದ್ದಾನೆ ಅವ್ರ ಅಕ್ಕಗೆ. ಸೊ ಅವಳಿಗಂತೂ ಸ್ವಲ್ಪನೂ ಫ್ರೀಡಮ್ಮೇ ಇಲ್ಲ, ಯಾಕೆಂದರೆ ಅವಳು ಏನು ತಿಂತಾಳೆ, ಏನು ಇದು ಮಾಡ್ತಾಳೆ ಅದೆಲ್ಲ ಅವನಿಗೂ ಬೇಕು. ಸೊ ಈಗ ಅವನಿಗೂ ಎಲ್ಲ ಗೊತ್ತಾಗ್ತಾ ಇರೋ ಕಾರಣದಿಂದ ಅವನು ಆ ಥರ ತೀಟೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ಸೊ ಸಂಜೆ ಆರು ಗಂಟೆ ಆಗಿತ್ತು. ಸ್ವಲ್ಪ ಮನೆಗೆ ರೇಷನ್ ತರೋಣ ಅಂತ ಬಂದಿದ್ದು ಸೂಪರ್ ಮಾರ್ಕೆಟಿಗೆ. ಇಲ್ಲಂತೂ ತುಂಬ ಚೆನ್ನಾಗಿ ಆಫರ್ಸ್ ಕೊಟ್ಟಿದ್ದಾರೆ. ಸೊ ನಾ ಇಲ್ಲಿ ಕೆಲವೊಂದೊಂದು ಚೆನ್ನಾಗಿ ಆಫರ್ಸ್ ಇತ್ತು, ನಾನು ಅದಕ್ಕೇ ಒಂದು ವೀಡಿಯೋ ತೊಗೊಂಡೆ. ಸೊ ಎಷ್ಟು ಚೀಪ್ ಅಂದರೆ ಬಿಸ್ಕೆಟು ಮತ್ತು ಒಂದು ಕೆ ಜಿ ಬರೀ ಖಾರಕ್ಕೆ ಒಂದು ಕೆ ಜಿ ಐವತ್ತು ರೂಪಾಯಿ ಆ ಥರ ಇಲ್ಲಿ ಎಲ್ಲ ಇತ್ತು. ಸೊ ಯಾಕೆ ಅಂದರೆ ಇದು ಇವಾಗ ಮಕ್ಕಳು ಮನೇಲೇ ಇರ್ತಾರಲ್ಲ, ಹಾಲಿಡೇಸ್ ಇರೋದ್ರಿಂದ ಅದು ಇದು ತಿನ್ನಬೇಕು ಅಂತಾರೆ. ಸೊ ಇಲ್ಲಿ ಬಂದು ತಗೊಳ್ಳಿ, ನಮ್ಮ ಏರಿಯಾದಲ್ಲಿರೋರು ಯಾರಾದರೂ ಇದ್ದರೆ ಸೊ ಇಲ್ಲಿ ಬಂದು ಪರ್ಚೇಸ್ ಮಾಡಿ, ತುಂಬ ಕಮ್ಮಿ ರೇಟ್ ಇದೆ. ಮತ್ತು ದಿನಸಿನೂ ಅಷ್ಟೇ ತುಂಬ ಹೋಲ್ಸೇಲ್ ಪ್ರೈಸು. ಮತ್ತು ಇಲ್ಲಿ ಒನ್ ಡೇ ಮಾತ್ರ, ಸಂಡೇ ಮಾತ್ರ ಆಫರ್ ಇರಲ್ಲ, ಎವ್ರಿ ಡೇ ಆಫರ್ಸ್ ಇರುತ್ತೆ. ಸೊ ಇಲ್ಲಿ ಬಂದು ತಗೊಳೋದ್ರಿಂದ ನಿಮಗೇನೋ ಸ್ವಲ್ಪ ಸೇವಿಂಗ್ಸ್ ಆಗುತ್ತೆ. ನಾವು ಶ ಸ್ಟೋರಲ್ಲಿ ತಗೊಳೋದಕ್ಕೂ ಇಲ್ಲಿಗೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಸೊ ಈ ಸೂಪರ್ ಮಾರ್ಕೆಟಲ್ಲಿ ಎವ್ರಿ ಡೇ ಆಫರ್ಸು. ಥಿಂಗ್ಸು ಅಷ್ಟೇ, ಥಿಂಗ್ಸು ತುಂಬ ಚೆನ್ನಾಗಿತ್ತು. ಮತ್ತು ಈ ಜ್ಯೂಸು ಎಲ್ಲ ತುಂಬ ಕಮ್ಮಿ ಕಮ್ಮಿ ರೇಟ್ ಇತ್ತು. ನೋಡಿ, ಈ ಬಿಸ್ಕೆಟ್ಟು ಈ ರಸ್ಕಿಗೆಲ್ಲ ಬರೀ ಐವತ್ತು, ತೊಂಬತ್ತೊಂಬತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ ಆ ಥರ ಇತ್ತು. ಸೊ ನಾವು ಒಂದು ಪ್ಯಾಕೆಟಿಗೆ ಹತ್ತು ರೂಪಾಯಿ ಕೊಡ್ತೀವಿ. ಸೊ ಇಲ್ಲಿ ಈ ಥರ ತೊಗೊಂಡೋದ್ರೆ ತುಂಬ ದಿನ ಮಕ್ಕಳು ಕೂಡ ತಿಂತಾರೆ. ಮತ್ತು ಹಾಗೆಯೇ ನೀವು ಜಾಸ್ತಿ ಡೈ ಡ್ರೈ ಫ್ರೂಟ್ಸ್ ಯೂಸ್ ಮಾಡೋರು ಇಲ್ಲಿ ಬಂದು ತಗೋಬೋದು. ನೋಡಿ, ತುಂಬ ಕಮ್ಮಿ ರೇಟಿಗಿತ್ತು ಮತ್ತು ಒಳ್ಳೆ ಕ್ವಾಲಿಟಿನೂ ಸಹ ಇದೆ. ಕಮ್ಮಿ ರೇಟ್ ಅಂದರೆ ಏನು ಚೀಪ್ ಆ್ಯಂಡ್ ಬೆಸ್ಟ್ ಏನಲ್ಲ, ಗುಡ್ ಕ್ವಾಲಿಟೀಲಿದೆ. ಮತ್ತು ಇಲ್ಲಿ ಸೀಡ್ಸ್ ಎಲ್ಲ ಇತ್ತು. ಸೊ ನಾನು ಕೂಡ ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ತಗೊಂಡೆ. ತೊಗೊಂಡು ನಾವು ಕೂಡ ಮನೆಗೆ ಬಂದು ಏನು ಶಾಪ್ ಮಾಡೋದು ಅಂತ ನಾಳೆ ತೋರಿಸ್ತೀನಿ. ಸೊ ಪಾಪುಗೆ ದೃಷ್ಟಿ ಆಗಿತ್ತು ಅಂತ ಸ್ವಲ್ಪ ದೃಷ್ಟಿ ತೆಗೆದೆ. ಹಾಗೆ ಸಂಜೆ ಅಡುಗೆಗೆ ಬಸ್ಸಾರು ಮತ್ತು ಪಲ್ಯ ಮುದ್ದೆ ಮಾಡ್ಕೊಂಡಿದ್ದೆ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಒಂದು ಲೈಕ್.